ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ? ಕಾರ್ಕಳದಲ್ಲಿ ಯುವತಿಯೊಬ್ಬಳನ್ನು ಅಪಹರಿಸಿ ಸಾಮೂಹಿಕವಾಗಿ ಬಲಾತ್ಕಾರ ನಡೆಸಿದಂತಹ ಪ್ರಕರಣ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದೆ. ಸದಾ ಶಾಂತವಾಗಿರುವಂತಹ ಕಾರ್ಕಳ ನಮಗೆಲ್ಲರಿಗೂ ಗೊತ್ತು. ಕಾರ್ಕಳ ಅತಿ ಹೆಚ್ಚು ಸುಂದರವಾಗಿರುವಂತಹ ಸ್ಥಳ, ಯಾವುದಕ್ಕೂ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಇರುವಂತಹ ಸ್ಥಳ. ಆದರೆ ಕೆಲವು ಕಾರಣಗಳಿಂದ ಅಲ್ಲಿ ಈಗ ಸುದ್ದಿ ಆಗ್ತಾ ಇದ್ದಾವೆ, ಒಂದಷ್ಟು ಕಪ್ಪು ಚುಕ್ಕೆ ಬರುವಂತಹ ಕೆಲಸ ಆಗಿದೆ. ನಿಜಕ್ಕೂ ಕೂಡ ಕಾರ್ಕಳದ ಮೇಲೆ ಪ್ರೀತಿ ಇರುವಂತಹ ಎಲ್ಲರಿಗೂ ಕೂಡ ಇದು ಒಂದು ರೀತಿಯಾದಂತಹ ನೋವಿನ ವಿಚಾರ. ಬಹುಶಃ ಈ ನೋವಿನ ವಿಚಾರ ಏನು ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ ನೋಡಿ. ಪ್ರವಾಸೋದ್ಯಮ ಅನ್ನೋದು ಕಾರ್ಕಳಕ್ಕೆ ದೊಡ್ಡ ಕಣ್ಣು ಇದ್ದಾಗೆ. ಅಲ್ಲಿ ಪರಶುರಾಮ್ ಥೀಮ್ ಪಾರ್ಕನ್ನು ನಿರ್ಮಾಣ ಮಾಡಿದ್ದೇ ಈ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಲಿ ಅನ್ನುವಂಥ ಕಾರಣಕ್ಕೆ. ಆದರೆ ಆ ಪ್ರವಾಸೋದ್ಯಮವನ್ನು ಹಾಳು ಮಾಡಿ ರಾಜಕೀಯ ಪ್ರೇರಿತವಾಗಿ ಬೆರೆಸಿ ಇದೀಗ ಯಾರ ಶಾಪವೋ ಗೊತ್ತಿಲ್ಲ, ಕಾರ್ಕಳಕ್ಕೆ ಇನ್ನೂ ಒಂದು ಪ್ರಕರಣ ಎಡಿಷ್ನಲ್ ಆಗಿದೆ. ಅದು ಸಾಮೂಹಿಕ ಅತ್ಯಾಚಾರದಂತಹ ಗಂಭೀರ ಪ್ರಕರಣ, ಇಡೀ ವ್ಯವಸ್ಥೆಗೆ ಒಂದು ರೀತಿಯಾಗಿ ಕಳಂಕ ತರುವಂತಹ ಪ್ರಕರಣ. ಹಿಂದೂ ಯುವತಿಗೆ ಮಾದಕ ವಸ್ತು ನೀಡಿ ಸಾಮೂಹಿಕ ಬಲಾತ್ಕಾರ ನಡೆಸಿದ್ರಂತೆ ಅನ್ನೋ ವಿಚಾರ ಇದೀಗ ಹೊರಬರ್ತಿದ್ದಂತೆ ಹಿಂದೂ ಸಂಘಟನೆಗಳು ಎಲ್ಲ ಕಡೆಯಿಂದ ಒಂದಾಗಿ ಸಿಡಿದೆದ್ದಿವೆ. ಪ್ರತಿಭಟನೆಯನ್ನು ನಡೆಸಿದ್ರು. ಸ್ವತಃ ಕಾರ್ಕಳ ಶಾಸಕ ವಿ ಸುನಿಲ್ ಕುಮಾರ್ ಕೂಡ ಇದಕ್ಕೆ ಪ್ರತಿಭಟನೆಯನ್ನು ನಡೆಸ್ತಾರೆ.
ಕಾರ್ಕಳದಲ್ಲಿ ಒಬ್ಬಳು ಯುವತಿಯ ಮೇಲೆ ಅನ್ಯ ಕೋಮಿನ ಯುವಕರು ಅತ್ಯಾಚಾರವನ್ನು ಮಾಡಿರುವಂಥದ್ದು ಅತ್ಯಂತ ಪೈಶಾಚಿಕವಾದಂಥ ಕೃತ್ಯ. ನಾನು ಅತ್ಯಂತ ಉಗ್ರ ಶಬ್ದಗಳಲ್ಲಿ ಇದನ್ನು ಖಂಡಿಸ್ತಾ ಇದ್ದೇನೆ.
ಹಾಗೆ ನೋಡೋದಾದರೆ ಇಲ್ಲಿ ಹಿಂದೂ ಹುಡುಗಿ ಅಥವಾ ಬೇರೆ ಧರ್ಮದ ಹುಡುಗಿ ಅನ್ನೋ ಮಾತು ಬರೋದಿಲ್ಲ. ಮನುಷ್ಯತ್ವ ಮೀರಿ ಮೃಗಗಳಂತೆ ಹುಡುಗಿಯನ್ನು ಕಿತ್ತು ತಿಂದಿರುವಂತಹ ಘಟನೆಯನ್ನು ಎಲ್ಲರೂ ಕೂಡ ಒಟ್ಟಾಗಿ ಖಂಡಿಸಬೇಕಿದೆ. ಯಾವ ಧರ್ಮದ ಹುಡುಗಿ ಆಗಿದ್ರೂ ಒಬ್ಬ ಅಮ್ಮನಿಗೆ ಮಗಳೇ ಆಗಿರ್ತಾಳೆ, ಓರ್ವ ಸಹೋದರಿಗೆ ತಂಗಿಯೇ ಆಗಿರ್ತಾಳೆ. ಹೀಗಾಗಿ ಜಾತಿ ಧರ್ಮ ಮೀರಿ ಈ ಪ್ರಕರಣವನ್ನು ಎಲ್ಲರೂ ಕೂಡ ಒಟ್ಟಾಗಿ ಖಂಡಿಸಲೇಬೇಕಿದೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ತೀರಾ ಹೆಚ್ಚುತ್ತಾ ಇದೆ. ನಾವು ನೋಡ್ಬೋದು, ಕೋಲ್ಕತ್ತಾದಲ್ಲಿ ವೈದ್ಯ ಮೇಲಿನ ಅತ್ಯಾಚಾರ, ಕೊಲೆ ಪ್ರಕರಣ ಆಗಿರ್ಬೋದು, ಅಥವಾ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಮಹಿಳೆಯ ಮೇಲಿನ ದೌರ್ಜನ್ಯ ಪ್ರಕರಣ ಇರ್ಬೋದು, ಎಲ್ಲವೂ ಕೂಡ ನಮ್ಮ ಕಣ್ಮುಂದೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿಯೂ ಕೂಡ ಇಂತಹ ಒಂದು ದುರ್ಘಟನೆ ನಡೆದು ಹೋಗುತ್ತೆ ಅನ್ನೋದನ್ನು ನಾವ್ಯಾರೂ ಕೂಡ ಊಹಿಸೋಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಕರಾವಳಿಯಲ್ಲೂ ಕೂಡ ನಡೆಯಬಾರದ ಒಂದು ದುರ್ಘಟನೆ ಇವತ್ತು ನಡೆದು ಬಿಟ್ಟಿದೆ. ನಮ್ಮ ದೇಶದ ಕಾನೂನು ಯಾರು ದುರುಳರಿಗೆ ಏನು ಭಯವನ್ನು ತರಿಸುವುದಿಲ್ವಾ, ಅಥವಾ ಏನು ಮಾಡಿದರೂ ಕೂಡ ನಡೀತದೆ ಅನ್ನುವಂಥ ಧೈರ್ಯವೂ ಗೊತ್ತಿಲ್ಲ. ಕೃತ್ಯ ಎಸಗೋದು ಇವತ್ತು ನೀರು ಕುಡಿದಷ್ಟೇ ಸಲೀಸು ಅನ್ನುವಷ್ಟರ ಮಟ್ಟಿಗೆ ಆಗಿ ಹೋಗಿಬಿಟ್ಟಿದೆ.
ಮುಖ್ಯವಾಗಿ ಈ ಪ್ರಕರಣವನ್ನು ನಾವು ನೋಡ್ತಾ ಹೋಗೋದಾದರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಯುವತಿಯ ಪರಿಚಯವನ್ನು ಮಾಡಿಸಿಕೊಂಡಂತಹ ಕೆಲವು ಮಂದಿ ಆಕೆಯನ್ನು ಪುಸಲಾಯಿಸಿ ಒಂದು ಕಡೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನು ಎಸಗ್ತಾರೆ. ಈ ಪ್ರಕರಣದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕುವ ಪ್ರಯತ್ನವನ್ನು ಸ್ಥಳೀಯರಿಂದ ಕೇಳಿಕೊಂಡು ಮಾಡಿದ್ದೇವೆ. ಈ ಪ್ರಕರಣದ ಮುಖ್ಯವಾಗಿ ನಾವು ವಿಚಾರವನ್ನು ಗಮನಿಸುತ್ತಾದರೆ, ಈಕೆ ಕಲ್ಲು ಒಡೆಯುವಂತಹ ಕಾರ್ಮಿಕರ ಸಮುದಾಯಕ್ಕೆ ಸೇರಿದ ಹುಡುಗಿ. ಆಕೆಗೆ ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ಮುಂಚೆಯಿಂದಲೂ ಕೂಡ ಈ ಬಂಧಿತನಾಗಿದ್ದಾನಲ್ಲ ಈ ಆರೋಪಿ ಅಲ್ತಾಫ್ ಅನ್ನುವಂಥ ಯುವಕ, ಈತನ ಪರಿಚಯ ಇರುತ್ತೆ. ಅದೇ ಪರಿಚಯದಿಂದ ಆಕೆಯನ್ನು ಆತ ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗಿದ್ದಾನೆ. ಈ ವೇಳೆ ಆಕೆ ಆತನನ್ನು ನಂಬಿ ಹೋಗಿರ್ತಾಳೆ. ಹಾಗೆ ಸ್ಥಳಕ್ಕೆ ಹೋದವಳಿಗೆ ಬಿಯರ್ನಲ್ಲಿ ಮಾದಕ ವಸ್ತು ಬೆರೆಸಿಕೊಡ್ತಾರೆ. ಅಮಲಿನಲ್ಲಿದ್ದ ಈಕೆಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವನ್ನು ನಡೆಸ್ತಾರೆ. ಮೂವರಿಂದ ನಾಲ್ವರು ಇರಬಹುದು ಅನ್ನುವಂತಹ ಶಂಕೆ ಇದೆ. ಮಧ್ಯಾಹ್ನಕ್ಕೆ ಆಕೆಯನ್ನು ಕರೆದುಕೊಂಡು ಹೋಗ್ತಾರೆ. ಸಂಜೆ ತನಕ ನಿರಂತರವಾಗಿ ದೌರ್ಜನ್ಯವನ್ನು ನಡೆಸ್ತಾರೆ. ವೈದ್ಯರಲ್ಲಿಗೆ ಆಕೆಯನ್ನು ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಸ್ವತಃ ವೈದ್ಯರೇ ಇದನ್ನು ನೋಡಿ ಶಾಕ್ ಆಗ್ತಾರೆ. ಆ ಮಟ್ಟಿಗಿನ ಕ್ರೌರ್ಯ ಈಕೆ ಮೇಲೆ ಮೆರೆಯಲಾಗುತ್ತೆ. ಆಕೆಯ ಗುಪ್ತಾಂಗದಿಂದ ರಕ್ತ ಕೂಡ ಬರ್ತಾ ಇತ್ತಂತೆ. ನಿಜಕ್ಕೂ ಇದನ್ನು ಹೇಳಬೇಕೋ ಬೇಡವೋ ಗೊತ್ತಾಗ್ತಾ ಇಲ್ಲ. ಆದರೆ ಕ್ರೌರ್ಯವನ್ನ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಮೆರೆದಿದ್ದಾರೆ ಅನ್ನೋದರ ಬಗ್ಗೆ ಒಂದು ಕಂಪ್ಲೀಟ್ ಚಿತ್ರಣ ಸಿಗಬೇಕಾದ್ರೆ ಈ ಪದ ಬಳಕೆಯನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ. ವೈದ್ಯರ ಗಮನಕ್ಕೆ ಬಂದ ತಕ್ಷಣ ತಕ್ಷಣ ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಪೊಲೀಸರು ಬರ್ತಾರೆ. ಪೊಲೀಸ್ ಜೊತೆ ಬಂದಾಗ ಆಕೆಗೆ ಪ್ರಜ್ಞೆ ಬಂದಿರುತ್ತೆ. ಆಕೆ ಪೊಲೀಸರ ಜೊತೆ ಒಂದೊಂದೇ ಮಾಹಿತಿಗಳನ್ನು ಹೇಳ್ತಾ ಹೋಗ್ತಾಳೆ. ಅಲ್ಲಿಂದ ಬಳಿಕ ಪೊಲೀಸರ ತನಿಖೆ ಶುರುವಾಗುತ್ತೆ. ಅಲ್ತಾಫ್ ಸುಬೇರ್ನನ್ನ ಪೊಲೀಸರು ತಡ ಮಾಡದೆ ಬಂಧಿಸ್ತಾರೆ.
ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟಲ್ ಮತ್ತು ಡ್ರಿಂಕ್ಸನ್ನು ತಂದುಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುಬೇರ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ.
ಕೃತ್ಯಕ್ಕೆ ಬಳಸಿದಂಥ ವಾಹನಗಳನ್ನು ಜಪ್ತಿ ಮಾಡ್ತಾರೆ. ಈ ವೇಳೆ ಸುಬೇರ್ ಎಂಬಾತ ಪೊಲೀಸರ ನಾಲ್ಕು ಪೆಟ್ಟು ಜಾಸ್ತಿ ಬಿದ್ದಾಗ ಬಿಯರ್ ಬಾಟಲ್ ನಾನೇ ತೆಗೆದುಕೊಂಡು ಹೋಗಿ ಕೊಟ್ಟದ್ದು ಅಂತ ಒಪ್ಪಿಕೊಳ್ತಾನೆ.
ಒಂದು ಹಿಂದೂ ಯುವತಿಗೆ ಆಗಿರುವಂತಹ ಅನ್ಯಾಯ, ಅದು ಕೂಡ ಅನ್ಯ ಧರ್ಮದ ಯುವಕರಿಂದ ಆಗಿದೆ. ನಾವು ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿರುವಂತ ಸಂದರ್ಭದಲ್ಲಿ ಆ ತಾಯಿ ಜೊತೆ ಅಥವಾ ಅವಳ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಅವಳು ಆಗ ಕೂಡ ಹತ್ತುವರೆಗೆ ಕೂಡ ನಶೆಯಲ್ಲಿದ್ಲು. ನಶೆಯಲ್ಲಿದ್ದು ಅವಳಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಸದ್ಯ ಯುವತಿ ಮಣಿಪಾಲದ ಕೆ ಎಂ ಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಈ ಪ್ರಕರಣದಿಂದ ಒಂದು ವಿಷಯವನ್ನು ನಾವು ತಿಳಿದುಕೊಳ್ಳಬಹುದು.
ಎಲ್ಲಿವರೆಗೆ ಮೋಸ ಹೋಗುವವರು ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡುವವರು ಕೂಡ ಇರ್ತಾರೆ. ಸೋಷಿಯಲ್ ಮೀಡಿಯಾವನ್ನು ಬಳಸುವಂತಹ ಯುವಕ ಯುವತಿಯರು, ಅದರಲ್ಲೂ ಯುವತಿಯರು ಸೋಷಿಯಲ್ ಮೀಡಿಯಾವನ್ನು ಹೆಚ್ಚು ಯಾರು ಬಳಸ್ತಾ ಇದ್ದೀರಿ, ಮೊಬೈಲ್ ಫೋನ್ಗಳಲ್ಲಿ ಯಾರು ಹೆಚ್ಚು ಬ್ಯುಸಿಯಾಗಿರ್ತೀರಿ, ಅಪರಿಚಿತ ಸ್ನೇಹಿತರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಮೊನ್ನೆ ಮೊನ್ನೆ ಸಿಕ್ಕಿದವರೆಲ್ಲ ಸ್ನೇಹಿತರು ಅಂದ್ಕೊಂಡ್ರೆ ಕೊನೆಗೆ ಇಂತಹ ಕೃತ್ಯಗಳಿಗೆ ಬಲಿಯಾಗಬೇಕಾಗತ್ತೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.
ನಿನ್ನೆ ಸಂಜೆ karkala ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಹುಡುಗಿಯನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಒಂದು ದೂರು ಬಂದಿದೆ. ಕೇಸಿಂದು ಸಾರಾಂಶ ಏನಂದರೆ, ವಿಕ್ಟಿಮ್ ಮತ್ತು ಅಕ್ಯೂಸ್ಡ್ ಮೂರು ತಿಂಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇದ್ದರು. ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ನಿನ್ನೆ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ, ವಿಕ್ಟಿಮ್ ಕೆಲಸ ಮಾಡುವ ಕಡೆಗೆ. ಅಲ್ಲಿ ವಿಕ್ಟಿಮ್ ಹೋದಾಗ ಅಲ್ಲಿಂದ ಅಪಹರಣ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ನನಗೆ ಕೊಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಕೇಸ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟಲ್ ಮತ್ತು ಡ್ರಿಂಕ್ಸನ್ನು ತಂದು ಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುವೀರ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ವಿಕ್ಟಿಮ್ ಈಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಕೆ ಎಮ್ ಸಿ ಮಣಿಪಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ವಿಕ್ಟಿಮ್ ಸಲುವಾಗಿ ಮತ್ತು ಅಕ್ಯೂಸ್ ಸಲುವಾಗಿ ಮುಂದೆ ಇರುವ ಲೀಗಲ್ ಪ್ರೊಸಿ ಪ್ರೊಸೀಜರ್ಸನ್ನು ಆದಷ್ಟು ಬೇಗನೆ ಮಾಡಿ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.